ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಂಕಷ್ಟಹರ ಚತುರ್ಥಿ ಅಂದ್ರೇ ಗಣೇಶನ ಭಕ್ತರಿಗೆ ಅತ್ಯಂತ ಪವಿತ್ರವಾದ ದಿನ ಅಂತಲೇ ಹೇಳ್ಬೋದು. ಇದು ಪ್ರತಿ ತಿಂಗಳು ಕೃಷ್ಣ ಪಕ್ಷದ 4ನೇ ದಿನದಂದು ಆಚರಣೆ ಮಾಡುವಂತಹ ವಿಶೇಷವಾದಂತಹ ಒಂದು ದಿನ ಅಂತ ಹೇಳಲಾಗುತ್ತೆ. ಹಾಗೆ ಪ್ರತಿ ಸಂಕಷ್ಟಹರ ಚತುರ್ಥಿಯು ಕೂಡ ತನ್ನದೇ ಆದ ಹೆಸರು ಹಾಗೆ ವಿಶೇಷವಾಗಿ ಒಂದು ಮಹತ್ವವನ್ನು ಹೊಂದಿದೆ ಅಂತ ಹೇಳಿದರೆ ತಪ್ಪಾಗೋಲ್ಲ. ಈ ದಿನ ಅಡೆತಡೆಗಳ ನಾಶಕನಾದಂತಹ ಶ್ರೀ ಗಣೇಶನನ್ನು ಪೂಜಿಸಲಾಗುತ್ತೆ. ಹಾಗೆ ಸಂಕಷ್ಟಹರ ಚತುರ್ಥಿಯಂದು ಉಪವಾಸವನ್ನು ಕೈಗೊಂಡು ತುಂಬು ಹೃದಯದಿಂದ ಅವರ ಒಂದು ಪರಿಪೂರ್ಣತೆ ಭಾವದಿಂದ ಗಣೇಶನನ್ನು ಆಚರಣೆಯನ್ನು ಮಾಡಿದ್ರೆ ಅವರ ಇಷ್ಟಾರ್ಥಗಳು ಈಡೇರುತ್ತೆ ಎನ್ನುವ ನಂಬಿಕೆಯೂ ಕೂಡ ಇದೆ. ಹಾಗಾಗಿ ಈ ದಿನ ಗಣಪತಿಯ ಜೊತೆಗೆ ಚಂದ್ರದೇವನನ್ನು ಕೂಡ ಪೂಜಿಸಲಾಗುತ್ತೆ. ಹಾಗೆ ಚಂದ್ರನನ್ನು ಪೂಜಿಸಿದ ನಂತರವೇ ನೀವು ಉಪವಾಸವನ್ನು ಪೂರ್ಣವಾಗಿ ಮಾಡಿದ್ದೀರಾ ಅಂತ ಪರಿಗಣಿಸಲಾಗೋದು. ಹಾಗಾಗಿ ಪ್ರಥಮ ಪೂಜ್ಯನಾದಂತಹ ಗಣೇಶನಿಗೆ ಮೊದಲು ಪೂಜೆಯನ್ನು ಸಲ್ಲಿಸಬೇಕು. ಹಾಗೆ ನಂತರ ನೀವು ಚಂದ್ರನಿಗೆ ಅರ್ಘ್ಯವನ್ನು ಕೂಡ ಕೊಡಬೇಕು. ಹಾಗೆ ಚಂದ್ರನ ಪೂಜೆಯನ್ನು ಕೂಡ ಮಾಡಬೇಕು. ಯಾರಿಗೆ ಚಂದ್ರ ದರ್ಶನ ಇವತ್ತು ಅವರ ಮನೆಯಲ್ಲಿ ಆಗೋಲ್ಲ, ಅವರು ಪರಮೇಶ್ವರನ ತಲೆಯ ಮೇಲೆ ಇರುವಂತಹ ಚಂದ್ರ ದರ್ಶನವನ್ನು ಕೂಡ ಮಾಡಬಹುದು. ಹಾಗೆ ರಂಗೋಲಿಯಲ್ಲಿ ಚಂದ್ರನನ್ನು ಬರೆದು ನೀವು ಚಂದ್ರ ದರ್ಶನವನ್ನು ಹೇಳಿದಂತಹ ಸಮಯಕ್ಕೆ ಮಾಡಿಕೊಳ್ಳೋದು ಬಹಳ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗೆ ಇದಷ್ಟೇ ಅಲ್ಲದೆ ಇವತ್ತು ಗಣೇಶನ ಗಜಾನನ ರೂಪದಲ್ಲಿ ಆರಾಧನೆಯನ್ನು ಮಾಡಲಾಗುತ್ತೆ. ಹಾಗೆ ನಿಮ್ಮ ಇಷ್ಟಾರ್ಥಗಳು ಅಥವಾ ನಿಮ್ಮ ಒಂದು ಆಸೆಗಳು, ಈಡೇರಿಕೆಗಳು ಏನಿದೆ ಅದನ್ನು ಒಂದು ಒಂದು ಕಾರ್ಯಕ್ಕೂ ಕೂಡ ಬೇರೆ ಬೇರೆ ರೀತಿಯ ಒಂದು ಮಂತ್ರಗಳನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಹಾಗಾಗಿ ಸಂಜೆ ವೇಳೆಗೆ ನೀವು ಗಣೇಶನ ದೇವಸ್ಥಾನಕ್ಕೆ ಹೋದರೆ ಅಥವಾ ಮುಖ್ಯವಾಗಿ ಸಂಜೆ ವೇಳೆಗೆ ಆರಾಧನೆಗೆ ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಯಾಕಂದರೆ ಚಂದ್ರನ ದರ್ಶನವನ್ನು ಕೂಡ ನೀವು ಮಾಡಬೇಕು. ಹಾಗಾಗಿ ಸಂಜೆ ವೇಳೆಗೆ ಗಣೇಶನ ಪೂಜೆಯನ್ನು ಮತ್ತೊಮ್ಮೆ ಮಾಡಿಕೊಂಡು, ಯಾರು ಉಪವಾಸ ಇದ್ದೀರಾ ಅವರು ಪುನಃ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದಾಗ ಅಥವಾ ನಿಮ್ಮ ಮನೆಯಲ್ಲಿ ಇದ್ದಾಗ ತಪ್ಪದೆ ನೀವು ಯಾವ ಕಾರ್ಯಕ್ಕೆ ಯಾವ ಮಂತ್ರವನ್ನು, ಗಣೇಶನ ಮಂತ್ರವನ್ನು ಪಠಣೆಯನ್ನು ಮಾಡಿದ್ರೆ ಏನು ಪ್ರಯೋಜನ ಅಂತ ತಿಳ್ಕೊಂಡು ಆ ಮಂತ್ರಗಳನ್ನು ಇವತ್ತು ಸಂಜೆಯ ವೇಳೆಗೆ ಪಠಣೆ ಮಾಡಿ. ಹಾಗೆ ಗಣೇಶನ ಗಜಾನನ ರೂಪದ ಒಂದು ಮಹತ್ವವನ್ನು ಕೂಡ ಇವತ್ತು ತಿಳ್ಕೊಳ್ಳೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ಕೆಲಸದಲ್ಲಿನ ಅಡೆತಡೆಗಳನ್ನು ದೂರ ಮಾಡಲು ಗಣಪತಿಯ ಮಂತ್ರ ಹೀಗಿದೆ. ಓಂ ಗಂ ಗಣಪತಯೇ ಸರ್ವಕಾರ್ಯ ಸಿದ್ಧಿ ಕುರು ಕುರು ಸ್ವಾಹ. ಈ ಮಂತ್ರವನ್ನು ಬಹಳ ಒಂದು ಸರಳವಾಗಿ ಈ ಮಂತ್ರ ಇದೆ, ಆದರೆ ಪರಿಣಾಮಕಾರಿಯಾಗಿ ಒಂದು ಕೆಲಸ ಮಾಡುತ್ತೆ. ಹಾಗಾಗಿ ಇವತ್ತು ಈ ಮಂತ್ರವನ್ನು ನೀವು ಪಠಣೆಯನ್ನು ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲಿನ ಅಡೆತಡೆಗಳನ್ನು ನೀವು ದೂರ ಮಾಡಿಕೊಳ್ಬಹುದು.
ಈ ಮಂತ್ರವನ್ನು ಕನಿಷ್ಠ 21 ಬಾರಿ ಆದರೂ ಹೇಳಬಹುದು ಅಥವಾ 108 ಬಾರಿ ಕೂಡ ಹೇಳ್ಕೊಳ್ಬಹುದು. ಇನ್ನು ಎರಡನೇ ಮಂತ್ರ ಕೌಟುಂಬಿಕ ಸಂತೋಷಕ್ಕಾಗಿ, ಅಂದರೆ ಕುಟುಂಬದ ಸಂತೋಷಕ್ಕಾಗಿ ಈ ಮಂತ್ರ ಜಪವನ್ನು ಮಾಡಬೇಕು. ಓಂ ಗ್ಲೌಂ ಗೌರಿಪುತ್ರ ವಕ್ರತುಂಡ ಗಣಪತಿ ಗುರು ಗಣೇಶ ಗ್ಲೌಂ ಗಣಪತಿ ರಿದ್ಧಿಪತಿ ಸಿದ್ಧಿಪತಿ ಕರೋದೂರ ಕ್ಲೇಶ. ಅಂದರೆ ಈ ಮಂತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ವಾದ ವಿವಾದಗಳು ಇರಲ್ಲ, ಜಗಳಗಳು ಕಾಡೋಲ್ಲ, ಹಾಗೆ ಸುಖ ಸಂಪತ್ತು ಸಮೃದ್ಧಿ ಹಾಗೆ ಜ್ಞಾನ, ಮನೆಯಲ್ಲಿ ಶಾಂತಿ ಎಲ್ಲವೂ ಕೂಡ ನಿಲ್ಲಿಸುತ್ತೆ. ಹಾಗಾಗಿ ಯಾರ ಮನೆಯಲ್ಲಿ ಯಾವಾಗಲೂ ಜಗಳಗಳು, ಕಿರಿಕಿರಿ, ಮನಸ್ತಾಪಗಳು ಆಗ್ತಿದೆ ಅನ್ನೋರು ಈ ಮಂತ್ರವನ್ನು 21 ಬಾರಿ ಅಥವಾ 108 ಬಾರಿ ಪಠಣೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಎಲ್ಲ ಮಂತ್ರಗಳು ಯಾವ ಕಾರಣಕ್ಕೆ ಯಾವ ಕಾರ್ಯಕ್ಕೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ನೀವು ಈ ಮಂತ್ರಗಳನ್ನು ಹೇಳ್ಕೊಳ್ಬೇಕು. ಇನ್ನು ಮೂರನೇ ಮಂತ್ರ ಹಣದ ಸಮಸ್ಯೆಗಳನ್ನು ನಿವಾರಿಸಲು ಈ ಮಂತ್ರ ಆಗಿದೆ. ಓಂ ನಮೋ ಗಣಪತಯೇ ಕುಬೇರ ಏಕಾದ್ರಿಕೋ ಫಟ್ ಸ್ವಾಹ. ಈ ಮಂತ್ರವನ್ನು ಕೂಡ ನೀವು 21 ಬಾರಿ ಅಥವಾ 108 ಬಾರಿ ಮಂತ್ರ ಜಪವನ್ನು ಮಾಡ್ಕೊಳ್ಬಹುದು. ಇದು ಹಣದ ಸಮಸ್ಯೆಗಳನ್ನು ನಿವಾರಣೆಯನ್ನು ಮಾಡುತ್ತೆ. ಹಾಗೆ ಯಾರು ದುರ್ವ ಅಥವಾ ಗರಿಕೆಯನ್ನು ಗಣೇಶನಿಗೆ ಸಮರ್ಪಣೆಯನ್ನು ಮಾಡ್ತೀರಾ, ನೀವು ಇದಂ ದುರ್ವಾದಳಂ ಓಂ ಗಂ ಗಣಪತಯೇ ನಮಃ ಅಂತ 108 ಬಾರಿ ಆ ಗರಿಕೆ ಅಥವಾ ಆ ದುರ್ವಾವನ್ನು ನೀವು ಕೈಯಲ್ಲಿ ಹಿಡಿದುಕೊಂಡು ನಂತರ ಗಣೇಶನಿಗೆ ಸಮರ್ಪಣೆಯನ್ನು ಮಾಡಿದ್ರೆ ಗಣೇಶ ಬಹಳ ಪ್ರಸನ್ನನಾಗ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಗಣೇಶನಿಗೆ ದುರ್ವಾವನ್ನು ಅಥವಾ ಗರಿಕೆಯನ್ನು ಸಮರ್ಪಣೆಯನ್ನು ಮಾಡಬೇಕಾದ್ರೆ ಈ ಮಂತ್ರವನ್ನು ಹೇಳಿಕೊಂಡು ಸಮರ್ಪಣೆಯನ್ನು ಮಾಡಿ. ಈಗ ವಿವಾಹ ಸಮಸ್ಯೆಗಳಿಂದ ಮುಕ್ತಿಗಾಗಿ ಬೇಡುವಂತಹ ಒಂದು ಹೇಳುವಂತಹ ಮಂತ್ರ ಆಗಿದೆ. ಓಂ ವಕ್ರತುಂಡೈಕ್ ದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಈ ಮಂತ್ರವನ್ನು ಅಷ್ಟೇ 21 ಬಾರಿ ಅಥವಾ 108 ಬಾರಿ ಹೇಳ್ಕೊಳ್ಬೇಕು. ಇದರಿಂದ ವಿವಾಹ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ದೊರಕುತ್ತೆ. ಹಾಗೆ ಶೀಘ್ರವಾಗಿ ಒಂದು ವಿವಾಹ ನೆರವೇರುವಂತಹ ಒಂದು ಸಂದರ್ಭಗಳನ್ನು ಗಣೇಶ ನೀಡ್ತಾನೆ. ಹಾಗೆ ಕೊನೆಯದಾಗಿ ಉದ್ಯೋಗ ಸಮಸ್ಯೆಗಳಿಂದ ಯಾರು ಮುಕ್ತಿಯನ್ನು ಬೇಡ್ತಿರ್ತೀರಾ, ಜಗಳಗಳಾಗ್ತಾ ಇರುತ್ತೆ ಉದ್ಯೋಗದಲ್ಲಿ, ಕೆಲಸ ಏನೇ ಕೆಲಸ ಮಾಡಿದ್ರೂ ಕೂಡ ಒಂದು ಉನ್ನತವಾದ ಒಂದು ಸ್ಥಾನಮಾನ ನಮಗೆ ಸಿಗ್ತಿಲ್ಲ ಅಂತ ಅನ್ನೋರು ಇವತ್ತು ಓಂ ಶ್ರೀಂ ಗಂ ಸೌಭ್ಯಾಯ ಗಣಪತಯೇ ವರವರದ ಸರ್ವಜನಂ ಮೇಂ ವಶಮಾನಾಯ ಸ್ವಾಹ ಈ ಮಂತ್ರವನ್ನು 21 ಬಾರಿ ಅಥವಾ 108 ಬಾರಿ ಹೇಳ್ಕೊಳ್ಳಿ.
ಈ ಎಲ್ಲ ಮಂತ್ರಗಳು ಕೂಡ ಬಹಳ ಸರಳವಾಗಿದ್ದರೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಗಣೇಶನಿಗೆ ಇವತ್ತು ಸಂಜೆ ವೇಳೆ ನೀವು ಗಣೇಶನ ದೇವಸ್ಥಾನದಲ್ಲಾಗಲಿ ಅಥವಾ ಗಣೇಶನನ್ನು ಮನೆಯಲ್ಲೇ ಸಂಕಷ್ಟಹರ ಚತುರ್ಥಿಯನ್ನು ಪೂಜೆಯನ್ನು ಮಾಡ್ತೀರಾ ಅಂದಾಗ ನೀವು ಸಂಕಲ್ಪವನ್ನು ಏನಿಲ್ಲ, ದೇವರಲ್ಲಿ ನಾನಿವತ್ತು ಈ ಒಂದು ಕಾರ್ಯಕ್ಕಾಗಿ ನಿನ್ನ ಹತ್ರ ಈ ಒಂದು ಶ್ಲೋಕವನ್ನು ಅಥವಾ ಈ ಮಂತ್ರವನ್ನು ಪಠಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನಿಮ್ಮ ಹೆಸರು ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಈ ಮಂತ್ರವನ್ನು 21 ಬಾರಿ ಅಥವಾ 108 ಬಾರಿ ಬೇಕಿದ್ದರೂ ಹೇಳ್ಕೊಳ್ಬಹುದು. ಹಾಗೆ ಈಗ ಗಣೇಶನ ಒಂದು ಗಜಾನನದ ಒಂದು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಗಜಾನನ ರೂಪದ ಒಂದು ಮಹತ್ವವನ್ನು ತಿಳಿಯೋಣ ಬನ್ನಿ. ಗಜಾನನ ಅಂದರೆ ಆನೆಯ ತಲೆಯನ್ನು ಹೊಂದಿರುವಂತಹ ದೇವರು ಅಂತ ಅರ್ಥ. ಗಣೇಶನ ತಲೆಯ ಬದಲಿಗೆ ಆನೆಯ ಮರಿಯ ತಲೆಯನ್ನಿಟ್ಟು ಜೀವವನ್ನು ತುಂಬಲಾಯಿತು ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಹಾಗೆ ಆನೆಗಳು ಸಮೃದ್ಧ ಹಾಗೆ ಹಸಿರು ಕಾಡುಗಳಲ್ಲಿ ವಾಸಿಸುವಂತಹ ಒಂದು ಜೀವಿ ಅಂತ ಹೇಳಲಾಗುತ್ತೆ. ಹೀಗಾಗಿ ಜನರು ತಮ್ಮ ಮನೆಗಳಲ್ಲಿ ಈ ಗಜಾನನ ಒಂದು ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಅಥವಾ ಇವತ್ತಿನ ದಿನ ಗಜಾನನ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಗಜಾನನ ಅವತಾರವು ಗಣೇಶನ ನಾಲ್ಕನೇ ಅವತಾರವಾಗಿದೆ. ಈ ಗಜಾನನ ಅವತಾರದಲ್ಲೇ ಲೋಭಾಸುರನನ್ನು ಈ ಗಜಾನನ ಅವತಾರದಲ್ಲೇ ಗಣಪತಿಯು ಸಂಹಾರವನ್ನು ಮಾಡಿದನು. ಹಾಗಾಗಿ ಗಜಾನನ ಅಂದರೆ ಆನೆಯ ತಲೆಯನ್ನು ಹೊಂದಿರುವಂತಹ ಗಣೇಶನು ಯಾವುದೇ ರೀತಿಯ ಲೋಭ, ಆಸೆ, ದುರಾಸೆ ಯಾವುದಕ್ಕೂ ಕೂಡ ಜಾಗ ಮಾಡಿಕೊಡೋದಿಲ್ಲ. ಇದೇ ಕಾರಣಕ್ಕೆ ನಾವು ನಮ್ಮ ಮನೆಯಲ್ಲಿ ಸುಖ, ಸಮೃದ್ಧಿ, ಸಂಪತ್ತಿನ ಒಂದು ಸಂಕೇತವಾಗಿರುವಂತಹ ಗಣೇಶನ ನಾಲ್ಕನೇ ಅವತಾರವಾದಂತಹ ಗಜಾನನ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡೋಣ. ಯಾರು ಉಪವಾಸವನ್ನು ಆಚರಣೆ ಮಾಡ್ತಿಲ್ಲ ಅವರೂ ಕೂಡ ಬೇಕಿದ್ದರೆ ಇವತ್ತು ಸಂಜೆ ವೇಳೆಗೆ ಗಣೇಶನ ದೇವಸ್ಥಾನಕ್ಕೆ ಅಥವಾ ಗಣಪತಿಯ ಪೂಜೆ ಮಾಡಿ ನೀವು ಈ ಮಂತ್ರಗಳನ್ನು ಹೇಳ್ಕೊಳ್ಬಹುದು. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡಿ ಮತ್ತು ಬೇರೆ ಏನೇ ಒಂದು ಡೌಟ್ಸ್ಗಳಿದ್ರೂ ಕೂಡ ಕಮೆಂಟ್ ಮಾಡಿ. ಇನ್ನು ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.